ವಿಭೀಷಣ ತನ್ನ ಸಂದೇಶವನ್ನು ಯಥಾವತ್ತಾಗಿ ಕೊಟ್ಟರೂ ಕೂಡ ಅದನ್ನ ಅರ್ಥೈಸಿಕೊಳ್ಳುವ ಸಾಮರ್ಥ್ಯ ರಾವಣನಿಗೆ ಇಲ್ಲದೆ ಹೋದದ್ರಿಂದ, ನೀನು ತಮ್ಮನಲ್ಲದೆ ಹೋಗಿದ್ದಿದ್ರೆ ನಿನ್ನನ್ನ ಕೊಂದು ಬಿಡ್ಬೇಕು ಅಂತ ಅನ್ಕೊಳ್ತಿದ್ದೆ ಅಂತ ಯಾವಾಗ ಹೇಳಿದ್ನೋ ಆಗ ನಿನ್ನ ಕಟುವಾದ ಮಾತುಗಳನ್ನೆಲ್ಲ ನಾನು ಇಷ್ಟು ಹೊತ್ತು ಕೇಳಿಸಿಕೊಂಡದ್ದು ನೀನು ನನಗೆ ಹಿರಿಯ ಅನ್ನುವ ಕಾರಣಕ್ಕಾಗಿ. ಇನ್ನು ಮುಂದೆ ಇಲ್ಲಿ ಇದ್ದು ನಿನ್ನ ಹಿತ ಹಿತೈಷಿಯಾಗಿ ಹಿತಚಿಂತಕನಾಗಿ ಬದುಕುವುದಕ್ಕೆ ಅರ್ಥ ಇಲ್ಲ, ಹೊರಡು ಅಂತ ಅನ್ನೋದನ್ನು ನೀನು ನೇರವಾಗಿಯೇ ಹೇಳಿ ಆಗಿದೆ. ನಿನಗೆ ಮಂಗಳವಾಗಲಿ, ನಾನು ಇಲ್ಲಿಂದ ಹೊರಡುತ್ತೇನೆ ಅಂತ ತನಗೆ ಅತ್ಯಂತ ನಂಬಿಕಸ್ಥರಾಗಿದ್ದ ನಾಲ್ಕು ಸಚಿವರ ಜೊತೆಗೆ ಗದೆಯನ್ನು ಕೈಯಲ್ಲಿ ಹಿಡಿದು ಮುಹೂರ್ತದೊಳಗೆ ಆಗಸಕ್ಕೆ ನೆಗೆದು ರಾಮನ ಬಳಿಗೆ ಬಂದು ಬಿಟ್ಟ. ಮುಂದೇನಾಯ್ತು ಅನ್ನೋದನ್ನ ಐವತ್ತೊಂದನೆಯ ಶ್ಲೋಕ ಹೇಳ್ತಾ ಇದೆ. ರಾಮ ಪಾರ್ಶ್ವಂ ರಾಮಸ್ಯ ಪಾರ್ಶ್ವಂ ರಾಮ ಪಾರ್ಶ್ವಂ ಉಪಾಯಯೌ ಅಂತ ಆಗಿತ್ತು. ಭೂಷಣ್ ಅವರು ಹೇಳಿ. ಪ್ರಕಾಶಮಾನ ಆಕಾಶೇ
ಪ್ರಕಾಶಮಾನ ಆಕಾಶೇ ಪ್ರಕಾಶಮಾನೆ ಆಕಾಶೇ
ಸಂರಬ್ಧಾನ್ ಪ್ರೇಕ್ಷ್ಯ ವಾನರಾನ್
ಸಂರಬ್ಧಾನ್ ಪ್ರೇಕ್ಷ್ಯ ವಾನರಾನ್ ಸಂರಬ್ಧಾನ್ ಪ್ರೇಕ್ಷ್ಯ ವಾನರಾನ್
ಮೇಘ ಗಂಭೀರ ನಿರ್ಘೋಷೋ
ಮೇಘಗಂಭೀರ ನಿರ್ಘೋಷೋ ಮೇಘಗಂಭೀರ ನಿರ್ಘೋಷೋ
ಬಭಾಷೆ ಸ ವಿಭೀಷಣ.
ಬಭಾಷೆ ಸ ವಿಭೀಷಣಃ ಬಭಾಷೆ ಸ ವಿಭೀಷಣಃ.
ಪ್ರಕಾಶಮಾನೇ ಆಕಾಶೇ, ಅಥ ಅಂದ್ರೆ ಆ ಬಳಿಕ, ಆ ಆಕಾಶದಲ್ಲಿ ಗಮನ ಮಾಡ್ತಾ ಇದ್ದದ್ರಿಂದ ಆಕಾಶೇ ಪ್ರಕಾಶಮಾನಃ, ಆಕಾಶದಲ್ಲಿ ಪ್ರಕಾಶಮಾನವಾಗಿದ್ದ ವಿಭೀಷಣನು ಮೇಘ ಗಂಭೀರವಾದಂತಹ ಮಾತಿನಿಂದ ಮೇಘ ಗಂಭೀರ ನಿರ್ಘೋಷ, ಅತ್ಯಂತ ಗಂಭೀರವಾದ ಮೇಘದಂತಹ ನಾದವುಳ್ಳ ವಿಭೀಷಣನು ಎಲ್ಲ ಕಡೆ ಒಟ್ಟಿಗೆ ಸೇರಿದ್ದ. ಸಂರಬ್ಧಾನ್ ಅಂದ್ರೆ ತನಗೆ ವಾಪಸ್ಸು ಪೆಟ್ಟು ಕೊಟ್ಟು ನಾಶಗೊಳಿಸಬೇಕು, ಯಾಕೆಂದ್ರೆ ನಾನು ಲಂಕೆಯಿಂದ ಬಂದವನು ಅನ್ನುವ ಕಾರಣಕ್ಕಾಗಿ ಸಂರಬ್ಧಾನ್ ಮರಳಿ ಹೊಡೆಯುವುದಕ್ಕೆ ಸಿದ್ಧವಾಗಿ ನಿಂತಿದ್ದಂತಹ ವಾನರಾನ್ ವಾನರ ಸೇನೆಯನ್ನು ಪ್ರೇಕ್ಷ್ಯ ನೋಡಿ ವಿಭೀಷಣ ಬಭಾಷೆ, ವಿಭೀಷಣನು ಮಾತನಾಡಿದ.
ಬಭಾಷೇ ಸ ವಿಭೀಷಣ. ಆ ವಾಕ್ಯದ ಬಳಕೆ ನೋಡಿ, ಬಕಾರ ಭಕಾರ ಶಕಾರ, ಮತ್ತೆ ವಕಾರ ಭಕಾರ ಶಕಾರ, ಅದರ ಮಧ್ಯದಲ್ಲೊಂದು ಸಕಾರ, ಆ ಶಕಾರಕ್ಕೆ ಹತ್ರದಲ್ಲಿ ನಕಾರ. ಬಭಾಷೆ ಸ ವಿಭೀಷಣ. ಆ ಬಳಸುವ ರೀತಿ ಅದು ಅತ್ಯಂತ ಸಹಜ. ಇದು ಯಾವುದು ಅವರಿಗೊಂದು ಪದ್ಯದಲ್ಲಿ ದೇವಿ ದೇವಾಯ ದೀಯತಾಂ ಅಂತ ಹಿಂದೆಯೂ ಒಂದು ಬಂದಿತ್ತು. ನಾನು ಪ್ರತಿ ಸರ್ತಿ ಹೇಳಿ ಹೋಗಲ್ಲ, ಕೆಲವೊಂದ್ ಸರ್ತಿ ಅದು ಎಷ್ಟು ಸ್ಪಷ್ಟವಾಗಿ ಎದ್ದು ಕಾಣುತ್ತೆ. ನಾವು ಇಂತಹ ಒಂದು ಕವಿತೆಯನ್ನ ಬರೀಲಿಕ್ಕೂ ಸಾಧ್ಯ ಆಗುದಿಲ್ಲ, ನಮ್ಮ ಇಡೀ ಜೀವಮಾನದಲ್ಲಿ ಪ್ರಯತ್ನ ಮಾಡಿದ್ರು. ಆದ್ರೆ ಅತ್ಯಂತ ಸಹಜವಾದ ಕವಿಯಾಗಿ ನಮ್ಮ ಸಂಸ್ಕೃತ ಸಾಹಿತ್ಯದಲ್ಲಿ ಅವರೊಬ್ಬ ಶ್ರೇಷ್ಠ ಕವಿ ಅನ್ನೋದನ್ನ ಮರ್ತೇ ಬಿಟ್ವಲ್ಲ ಅಂತ ಬೇಸರ ಅಷ್ಟೇ. ನಾವು ಪಂಚಮಹಾಕಾವ್ಯಗಳು ಅಂತ ಹೇಳಿದ್ರೂ ಕೂಡ ಜಗತ್ತಿನಲ್ಲಿ ಎಲ್ಲೆಡೆಗೆ ಹೊಂದುವಂತಹ ಒಬ್ಬ ಕವಿಯಾದವನನ್ನ ನಾವು ಗುರುತಿಸ್ಲೇ ಇಲ್ಲ. ಪ್ರಕಾಶಮಾನಃ ಶಾನಚ್ ಪ್ರತ್ಯಯಾಂತವಾದ ಶಬ್ದ. ಆಕಾಶೇ ಸಪ್ತಮಿ ಏಕ, ಸಂರಬ್ಧಾನ್ ದ್ವಿತೀಯ ಬಹು, ಪ್ರೇಕ್ಷ್ಯ ಲಪ್ರತ್ಯಯಾಂತಮವ್ಯಯಂ, ವಾನರಾನ್ ದ್ವಿತೀಯ ಬಹು, ಮೇಘ ಗಂಭೀರ ನಿರ್ಘೋಷಃ, ಮೇಘವತ್ ಗಂಭೀರಃ ಮೇಘ ಗಂಭೀರಃ, ಮೇಘ ಗಂಭೀರಃ ನಿರ್ಘೋಷಃ ಯಸ್ಯ ಸಹ ಮೇಘ ಗಂಭೀರ ನಿರ್ಘೋಷಃ. ಬಭಾಷೆ ಭಾಷವ್ಯಕ್ತಾಯಾಂ ವಾಚಿ ಲಿಟ್ ಪ್ರಥಮ ಏಕ, ಸಹ ಅವ್ಯಯ, ವಿಭೀಷಣಃ ಪುಲ್ಲಿಂಗ ಪ್ರಥಮ ಏಕ. ಆಕಾಶದ ಮಾರ್ಗದಲ್ಲಿ ಬೆಳಕಿನಂತೆ ಚಿಮ್ಮಿಕೊಂಡು ಬರುತ್ತಿದ್ದ ವಿಭೀಷಣನು ತನ್ನೆಡೆಗೆ ತಮಗಪಾಯ ಉಂಟಾದದ್ದನ್ನ ಎದುರಿಸ್ಲಿಕ್ಕೋಸ್ಕರ ಸಿದ್ಧರಾದ ಕಪಿಗಳನ್ನು ನೋಡಿ ಮೇಘ ಗಂಭೀರವಾದ ಮಾತುಗಳಿಂದ ಮಾತನಾಡಿದ, ಮೇಘ ಗಂಭೀರವಾದ ಧ್ವನಿಯಲ್ಲಿ ಮಾತನಾಡಿದ. ದೀಪ ಅವ್ರು ಹೇಳಿ. ರಾವಣಸ್ಯಾನುಜಂ ಪ್ರಾಪ್ತಂ.
ರಾವಣಸ್ಯಾರ್ಜುನಂ ಪ್ರಾಪ್ತಂ. ರಾವಣಸ್ಯಾರ್ಜುನಂ ಪ್ರಾಪ್ತಂ.
ರಾವಣಸ್ಯಾನುಜಂ ಪ್ರಾಪ್ತಂ.
ರಾವಣಸ್ಯಾರ್ಜುನಂ ಪ್ರಾಪ್ತಂ.
ಆಜುನಂ ಅಲ್ಲ, ಆನು ರಾವಣಸ್ಯ ಅನುಜಂ, ಅಜುನಂ ಅಲ್ಲ.
ರಾವಣಸ್ಯಾರ್ಜುನಂ ಪ್ರಾಪ್ತಂ.
ರಾವಣಸ್ಯಾರ್ಜುನಂ ಪ್ರಾಪ್ತಂ.
ಅಜುನಂ ಅಲ್ಲ, ಅನುಜಂ. ರಾವಣಸ್ಯ ಅನುಜಂ ಪ್ರಾಪ್ತಂ, ರಾವಣಸ್ಯ ಅನುಜಂ ಪ್ರಾಪ್ತಂ.
ರಾವಣಸ್ಯಾರ್ಜುನಂ ಪ್ರಾಪ್ತಂ.
ವ್ಯತ್ಯಾಸ ಗೊತ್ತಾಯ್ತಾ? ನೀವು ಅಜುನಂ ಅಂತ ಹೇಳ್ತಾ ಇದ್ದೀರಿ, ಅದು ಅನುಜಂ ಆಗ್ಬೇಕು. ಅನುಜ ಅಂತ ಹೇಳಿ.
ರಾವಣಸ್ಯ ಅನುಜಂ ಪ್ರಾಪ್ತಂ.
ಹ್ಮ್
ರಾವಣಸ್ಯಾನುಜಂ ಪ್ರಾಪ್ತಂ.
ರಾವಣೇನ ಅವಮಾನಿತಂ.
ರಾವಣೇನಾವಮಾನಿತಂ. ರಾವಣೇನಾವಮಾನಿತಂ.
ರಾಮಭಕ್ತ ಇತಿ ತ್ಯಕ್ತಂ.
ರಾಮಭಕ್ತ ಇತಿ ತ್ಯಕ್ತಂ. ರಾಮಭಕ್ತ ಇತಿ ತ್ಯಕ್ತಂ.
ಮಾಂ ಮನ್ಯಧ್ವಂ ಹರೀಶ್ವರಾಃ.
ಮಾಂ ಮನ್ಯಧ್ವಂ ಹರೀಶ್ವರ. ಮಾಂ ಮನ್ಯಧ್ವಂ ಹರೀಶ್ವರ.
ಹ್ಮ್ ಹೇ ಹರೀಶ್ವರಾಹ, ಎಲೈ ಕಪಿಶ್ರೇಷ್ಠರೇ, ರಾಮ ರಾವಣಸ್ಯ ಅನುಜಂ ಪ್ರಾಪ್ತಂ. ನೀವು ರಾಮನ ರಾವಣನ ಅನುಜ ಬಂದಿದ್ದಾನೆ ಅಂತ ತಿಳ್ಕೊಳ್ಳಿ. ಆದರೆ ರಾವಣನ ಅನುಜ ಬಂದದ್ದು ರಾವಣನ ಪರವಾಗಿ ಅಲ್ಲ, ರಾವಣೇನ ಅವಮಾನಿತಂ, ರಾವಣನಿಂದ ಅವಮಾನಿತನಾಗಿ ಬಂದಿದ್ದಾನೆ. ಯಾಕೆ ಅವಮಾನ ಮಾಡಿದ ಅನ್ನುವ ಪ್ರಶ್ನೆ ನಿಮ್ಗೆ ಬರ್ಬೋದು. ರಾಮ ಭಕ್ತ ಇತಿ ತ್ಯಕ್ತಂ, ರಾಮ ಭಕ್ತ, ರಾಮನ ಪರವಾಗಿ ನಾನು ಮಾತನಾಡಿದೆ ಅನ್ನುವ ಕಾರಣಕ್ಕಾಗಿ ನನ್ನನ್ನು ತೊರೆದಿದ್ದಾನೆ. ಮಾಂ ಮನ್ಯಧ್ವಂ ಹರೀಶ್ವರ, ನನ್ನನ್ನ ದಯವಿಟ್ಟು ಅರ್ಥ ಮಾಡಿಕೊಳ್ಳಿ. ರಾವಣಸ್ಯಾನುಜಂ ಮಾಂ ಮನ್ಯಧ್ವಂ, ಹೇ ಹರೀಶ್ವರಾಹ, ಎಲೈ ಕಪಿಶ್ರೇಷ್ಠರೇ, ರಾಮನಲ್ಲಿ ನಾನು ಭಕ್ತ ಅನ್ನುವ ಕಾರಣಕ್ಕೆ ರಾವಣ ನನ್ನನ್ನು ಅವಮಾನ ಮಾಡಿದ್ದಾನೆ. ರಾವಣ ನನ್ನ ಅವಮಾನ ಮಾಡಿದ್ದರಿಂದ ನಾನು ಅವನನ್ನು ಬಿಟ್ಟು ಬರಬೇಕಾಯ್ತು. ನಾನು ರಾವಣನ ಅನುಜನಾದಂತಹ ವಿಭೀಷಣನಿದ್ದೇನೆ ಅಂತ ನೀವು ತಿಳಿಯಿರಿ. ಮನ್ಯಧ್ವಂ ಅಂದ್ರೆ ತಿಳಿದುಕೊಳ್ಳಿರಿ. ಅವರಿಗೆ ಯುದ್ಧದಲ್ಲಿ ಈಗ ಸಿದ್ಧತೆ ನಡೆಸುವಾಗಲೇ ಈ ವಿಭೀಷಣ ಬಂದಾಗ ಡೌಟ್ ಬರುತ್ತೋ ಇಲ್ವೋ, ಹಾಗಾಗಿ ಅವರ ಡೌಟ್ ಅನ್ನು ಅವರು ವಿಭೀಷಣ ನಿರ್ಲಕ್ಷ್ಯ ಮಾಡ್ಲಿಲ್ಲ. ಕರೆಕ್ಟ್, ನಿಮ್ಗೂ ಆ ತರ ನನ್ ಮೇಲೆ ಕೋಪ ಬರುವುದ್ರಲ್ಲಿ ಅರ್ಥ ಇದೆ, ಆದ್ರೆ ನಾನು ಕೋಪ ಮಾಡಿ ಕೊಳ್ಳಿಕ್ಕೆ ಯೋಗ್ಯ ಹೌದು, ಆದ್ರೆ ನಾನು ರಾವಣನಿಂದ ಅವಮಾನಿತನಾಗಿ ರಾಮನಿಗೆ ಭಕ್ತನಾಗಿದ್ದೇನೆ ಎನ್ನುವ ಕಾರಣಕ್ಕಾಗಿ ನಿಮ್ಮೆಡೆಗೆ ಬರ್ತಾ ಇದ್ದೇನೆ, ನಾನು ರಾವಣನ ತಮ್ಮ ವಿಭೀಷಣನಿದ್ದೇನೆ ಅಂತ ಹೇಳ್ತಾನೆ.
ರಾವಣಸ್ಯ ಅನುಜಃ ರಾವಣಾನುಜಃ, ರಾವಣಸ್ಯ ಷಷ್ಠಿ ಏಕ ಅನುಜಃ ದ್ವಿತಿ ದ್ವಿತೀಯ ಏಕ ಅನುಜಂ ಪ್ರಾಪ್ತಂ ದ್ವಿತೀಯ ಏಕ ರಾವಣೇನ ತೃತೀಯ ಏಕ ಅವಮಾನಿತಂ ಕ್ತಪ್ರತ್ಯಯಾಂತ ಶಬ್ದ ದ್ವಿತೀಯ ಏಕ ರಾಮಸ್ಯ ಭಕ್ತಃ ರಾಮಭಕ್ತಃ ಪುಲ್ಲಿಂಗ ಪ್ರಥಮ ಏಕ ಇತಿ ಅವ್ಯಯ ತ್ಯಕ್ತಂ ಪ್ರಥಮ ದ್ವಿತೀಯ ಏಕ ಮಾಂ ದ್ವಿತೀಯ ಏಕ ಮನ್ಯಧ್ವಂ ಮನ್ಯಧ್ವಂ ಜಾನೀಧ್ವಂ, ಅದು ಲೋಟ್ ಮಧ್ಯಮ ಬಹು, ಯಾಕೆಂದ್ರೆ ಹರೀಶ್ವರಾಹ ಅಂತ ಸಂಬೋಧನೆ ಆದ್ರಿಂದಾಗಿ ಎಲ್ಲರನ್ನು ಸೇರಿಸಿ ತಿಳಿದುಕೊಳ್ಳಿರಿ ಅಂತ ವಿಭೀಷಣ ಹೇಳ್ತಾ ಇದ್ದಾನೆ. ಮನ್ಯತಾಂ ಮನ್ಯೇತಾಂ ಮನ್ಯಂತಾಂ ಮನ್ಯಸ್ವ ಮನ್ಯೇತಾಂ ಮನ್ಯಧ್ವಂ ಮನ್ಯೈ ಮನ್ಯಾವಹೈ ಮನ್ಯಾಮಹೈ ಅಂತ ಒಟ್ಟು ರೂಪಗಳ ಸ್ವರೂಪ. ಹ್ಮ್ ಗುರುರಾಜ ಹೇಳು. ಭವಭಯವನವಹ್ನಿಭರ್ಜಿತಾನಾಂ
ಭವಭಯವನವಹ್ನಿಭರ್ಜಿತಾನಾಂ ಭವಭಯವನವಹ್ನಿರ್ಭ ವಹ್ನಿಭರ್ಜಿತಾನಾಂ
ನಿರುಪಧಿ ಭಕ್ ನಿರುಪಧಿ ಭಕ್ತಿರಸಾಮೃತಾಬ್ಧಿಭಾಜಾಂ
ನಿರುಪಧಿ ಭಕ್ತಿರಸಾಮೃತ ರಸಾಮೃತಾಬ್ಧಿಭಾಜಾಂ ನಿರುಪಧಿ ಭಕ್ತಿರಸಾಮೃತಾಬ್ಧಿಭಾಜಾಂ
ಶರಣಮಶರಣೋ ವ್ರಜಾಮಿ ರಾಮಂ
ಶರಣಮಶರಣೋ ವ್ರಜಾಮಿ ರಾಮಂ ಶರಣಮಶರಣೋ ವ್ರಜಾಮಿ ರಾಮಂ
ಶರಣಮಹಂ ಕರುಣಾಕರಂ ಮುಕುಂದಂ
ಶರಣಮಹಂ ಕರುಣಾಕರಂ ಮುಕುಂದಂ ಶರಣಮಹಂ ಕರುಣಾಕರಂ ಮುಕುಂದಂ.
ಹ್ಮ್ ಭವಭಯವನವಹ್ನಿಭರ್ಜಿತಾನಾಂ ನಿರುಪಧಿ ಭಕ್ತಿರಸಾಮೃತಾಬ್ಧಿಭಾಜಾಂ ಶರಣಂ ರಾಮಂ ಅಶರಣಂ ಅಹಂ ಕರುಣಾಕರಂ ಮುಕುಂದಂ ವ್ರಜಾಮಿ. ಶರಣಂ ವ್ರಜಾಮಿ. ಒಂದು ಸರ್ತಿ ರಾಮನಿಗೆ ವಿಶೇಷಣ, ಕೊನೆಯ ಸರ್ತಿ ಶರಣಂ ವ್ರಜಾಮಿ, ನಾನು ಶರಣು ಬಂದಿದ್ದೇನೆ ಅಂತ. ಅಶರಣಂ ಬೇರೆ ಕಡೆ ಎಲ್ಲೂ ನನಗೆ ಆ ಭವ ಭಯ ವಹ್ನಿ ಭರ್ಜಿತಾನಾಂ. ಆ ಅಶರಣಮಹಂ ಅಂತ ಮೊದ್ಲು ತನ್ನ ಬಗ್ಗೆ ಹೇಳ್ಕೊಳ್ತಾನೆ, ನನಗೆ ಯಾರೂ ರಕ್ಷಕರಿಲ್ಲ ಅನ್ನುವ ಅರ್ಥದಲ್ಲಿ. ಅಶರಣಂ ಅಹಂ ಸಂಸಾರದ ಭಯ ಭಯ ಭಯವೆಂಬ ಕಾಡಿನಲ್ಲಿ ಹುಟ್ಟಿದ ಬೆಂಕಿಯಲ್ಲಿ ಸುಟ್ಟು ಬಿಟ್ಟವರಿಗೆ ಭಯವೇ ವನ, ಅಂತಹ ವನದ ಬೆಂಕಿಯಲ್ಲಿ, ವನವಹ್ನಿ ಅಂದ್ರೆ ದಾವಾಗ್ನಿ, ಅದರಲ್ಲಿ ಬೆಂದು, ಭರ್ಜಿತ ಅಂದ್ರೆ ಹುರಿದು, ಚೆನ್ನಾಗಿ ಹುರಿದು ಹಾಕಿಲ್ ಹಾಕಲ್ಪಟ್ಟಂತಹ, ಅಂದ್ರೆ ಸಂಸಾರದಲ್ಲಿ ದುಃಖಿತರಾದಂಥವರಿಗೆ ನಿರುಪಧಿ ಭಕ್ತಿ ರಸ ಅಮೃತ ಭಕ್ತಿ ಭ ಅಬ್ಧಿಭಾಜಾಂ.
ಆ ಅಕಾರಣವಾದಂತಹ ಭಕ್ತಿ ಅಂದ್ರೆ ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡಿದ ಭಕ್ತಿಯ ರಸವೆಂಬ ಅಮೃತದಲ್ಲಿ, ಅಮೃತದ ಸಮುದ್ರದಲ್ಲಿ ಆ ಮಿಂದು ಬಂದವರಿಗೆ ಶರಣಂ, ಮಿಂದು ಬಂದಂತಹ ಪುರುಷರಿಗೆ ರಕ್ಷಕನಾಗಿರುವ ಕರುಣಾಕರಂ ಮುಕುಂದಂ, ಕರುಣೆಯ ರಸವೇ ಕರುಣೆಯ ಕಡಲೆನಿಸಿದಂತಹ ಮುಕುಂದನನ್ನು, ಮುಕುಂದನಾದ ಶ್ರೀರಾಮನನ್ನು ಶರಣಂ ವ್ರಜಾಮಿ, ಶರಣು ಬಂದಿದ್ದೇನೆ. ಅಶರಣಂ ಅಹಂ ಭವಭಯ ಭವಭಯ ವನವಹ್ನಿ ಭರ್ಜಿತಾನಾಂ ನಿರುಪತಿ ಭಕ್ತಿ ರಸಾಮೃತಾಬ್ಧಿಭಾಜಾಂ ಶರಣಂ ಕರುಣಾಕರಂ ಮುಕುಂದಂ ಶ್ರೀರಾಮಂ ಅಹಂ ಶರಣಂ ವ್ರಜಾಮಿ ಅಂತ ಒಟ್ಟು ಶ್ಲೋಕದ ಭಾವ. ಸಂಸಾರಾರ್ಧಿತಾನಾಂ ಜನಾನಾಂ ನಿರ್ವ್ಯಾಜ ಭಕ್ತ್ಯಾ ಭಕ್ತಿರೂಪ ಅಮೃತ ರಸ ಅಮೃತ ಭಕ್ತಿರೂಪ ರಸಾಮೃತೇ ಮಗ್ನಾನಾಂ ಭಕ್ತಾನಾಂ ಪುರುಷಾಣಾಂ ರಕ್ಷಕ ಭೂ ರಕ್ಷಕೋ ಭೂತಃ ಶ್ರೀರಾಮಚಂದ್ರಃ ಸಹ ದಯಾ ಸಮುದ್ರಃ ಮೋಕ್ಷಂ ದದಾತೀತ್ಯಪಿ ತಸ್ಯ ಮುಕುಂದಃ ಇತಿ ನಾಮ. ತಾದೃಶಂ ಶ್ರೀರಾಮಂ ರಕ್ಷಕತ್ವೇನ ವ್ರಜಾಮಿ ಸಯೇವ ಮಮ ಶರಣಂ ಸಯೇವ ಮಮ ಗೃಹಂ ಇತಿ ವಿಚಿಂತ್ಯ ತತ್ರ ಆಗತವಾನಸ್ಮಿ ಇತಿ. ಇದು ಪುಷ್ಪಿತಾಗ್ರ ಅಂತ ವೃತ್ತದ ಹೆಸರು. ಭವಸ್ಯ ಭಯಂ ಭವಭಯಂ ಭವಭಯಮೇವ ವನಂ ಭವಭಯ ವನಂ ವನಸ್ಯ ಅಥವಾ ಹ್ಮ್ ವನವಹ್ನಿ ಅಂತ ಒಂದೇ ಶಬ್ದ ಮಾಡಿದ್ದಾರೆ ಅವರು. ಆ ದಾವಾಗ್ನಿ ಅಂತ ಅರ್ಥ ಅದಕ್ಕೆ. ವನೇ ಸ್ಥಿತ ವನ್ನಿ ಅಂತ ಅರ್ಥ ಅದು, ವನದಲ್ಲಿ ಇರುವ ಬೆಂಕಿ ಅಥವಾ ವನದಲ್ಲಿ ಹುಟ್ಟಿದ ಬೆಂಕಿ. ವನಜಾವಹ್ನಿ ವನವಹ್ನಿ, ಹ್ಮ್ ವನಜವಹ್ನಿ ವನವಹ್ನಿ. ಆ ವನವಹ್ನಿನ ಭರ್ಜಿತಾಃ ವನವ ವನವಹ್ನಿ ಭರ್ಜಿತಾಃ ತೇಷಾಂ ವನವಹ್ನಿ ಭರ್ಜಿತಾನಾಂ. ಷಷ್ಠಿ ಬಹು. ನಿರುಪಧಿ ಭಕ್ತಿ ರಸಾಮೃತಾಬ್ಧಿ ಭಾಜಾಂ. ನಿರುಪಧಿ ಆ ಏನ್ ಹೇಳುದು, ನಿರುಪಧಿ ಯಾವುದೇ ಬಯಕೆ ಇಲ್ಲದ, ಉಪಾಧಿ ಇಲ್ಲದ, ನಿರುಪಧಿ ಭಕ್ತಿ ನಿರುಪಧಿ ಭಕ್ತಿ, ಭಕ್ತಿರೇವ ರಸಃ ಭಕ್ತಿರಸಃ, ಭಕ್ತಿರಸ ನಾಮ್ ನಾಮಕ ಅಮೃತಾಬ್ಧಿ, ಅಮೃತಸ್ಯ ಅಬ್ಧಿ ಅಮೃತಾಬ್ಧಿ, ಭಕ್ತಿರಸನಾಂ ಭಕ್ತಿರಸನಾಮಕಃ ಅಬ್ಧಿ ಬಸಿ ಭಕ್ತಿರಸಾಮೃತಾಬ್ಧಿ, ಅಬ್ಧಿಂ ಭಜಂತೀತಿ ಅಬ್ಧಿಭಾಜಃ ಅಂದ್ರೆ ಕ್ಷೀರ ಸಮುದ್ರವನ್ನ ಬಂದು ಸೇರಿದ ಭಕ್ತಿರಸ್ ಭಕ್ತಿರಸಾಮೃತಾಬ್ಧಿ ಭಾಜಾಂ, ಕ್ಷೀರ ಸಮುದ್ರವನ್ನ ಅಂದ್ರೆ ಭಕ್ತರು ಮಾತ್ರ ಅಲ್ಲಿಗೆ ಹೋಗ್ತಾರೆ ಕ್ಷೀರ ಸಮುದ್ರದ ವೈಕುಂಠದ ಅಮುಕ್ತ ಸ್ಥಾನಕ್ಕೆ, ಬೇರೆಯವರು ಯಾರು ಅಲ್ಲಿ ತನಕ ಹೋಗಿ ಕೇಳಲಿಕ್ಕೆ ಹೋಗುದಿಲ್ಲ, ಅವರಿಗೆಲ್ಲ ಇಲ್ಲಿಗೆ ಏನಾದ್ರೂ ತಂದು ಕೊಡ್ಬೇಕು ಅಂತ ಕಾಯ್ತಿರ್ತಾರೆ. ಅಂತಹ ಅದು ಕೂಡ ಷಷ್ಟ್ ಭಾಕ್ ಭಾಜೌ ಭಾಜಃ ಭಾಜಂ ಭಾಜೌ ಭಾಜಃ ಭಾಜಾ ಭಾಗ್ಭ್ಯಾಂ ಭಾಗ್ಭಿಃ ಭಾಜಃ ಭಾಜೋಃ ಭಾಜಾಂ. ಶರಣಂ ದ್ವಿತೀಯ ಏಕ, ಅಶರಣಃ ನ ವಿದ್ಯತೆ ಶರಣಂ ಯಸ್ಯ ಸಹ ಅಶರಣಃ. ವ್ರಜಾಮಿ ಲಟ್ ಉತ್ತಮ ಏಕ, ರಾಮಂ ದ್ವಿತೀಯ ಏಕ, ಶರಣಂ ದ್ವಿತೀಯ ಏಕ, ಅಹಂ ಪ್ರಥಮ ಏಕ. ಅದು ನಿತ್ಯ ನಪುಂಸಕಲಿಂಗ ಶಬ್ದ ಶರಣಂ ವ್ರಜಾಮಿ ಅಂತ ಇಲ್ಲಿ. ಕರುಣಾಯಾಹ ಆಕರಂ ಕರುಣಾಕರಂ ದ್ವಿತೀಯ ಏಕ, ಕರುಣಾಕರಃ ಕರುಣಾಯಾಹ ಆಕರಃ ಕರುಣಾಕರಃ ಕರುಣಾಕರಂ ದ್ವಿತೀಯ ಏಕ, ಮುಕುಂದ ದದಾತೀತಿ ಮುಕುಂದಃ ದ್ವಿತೀಯ ಏಕ ಮುಕುಂದಂ. ವ್ರಜಗತೌ ಅನ್ನುವ ಧಾತುವಿನ ಲಟ್ ಉತ್ತಮ ಏಕ. ಅಲ್ಲಿಗೆ ಇತಿ ಶ್ರೀಮತ್ ಕವಿ ನಾರಾಯಣ ಪಂಡಿತಾಚಾರ್ಯ ವಿರಚಿತೆ ರಾಮಾಂಕೆ ಸಂಗ್ರಹ ರಾಮಾಯಣೆ ಯುದ್ಧಕಾಂಡೇ ಪ್ರಥಮ ಸರ್ಗಃ ಭಾವ ಭಾವಾರ್ಥ ದೀಪಿಕಾಯಾಂ ಪ್ರಥಮ ಸರ್ಗಃ ಸಂಗ್ರಹ ಚಂದ್ರಿಕಾಯಾಂ ಪ್ರಥಮ ಸರ್ಗಃ ಅನ್ನುವಲ್ಲಿಗೆ ಇನ್ನೂರ ಸಾರಿ ಎರಡು ಸಾವಿರದ ಇನ್ನೂರ ತೊಂಬತ್ತ ಎರಡು ಶ್ಲೋಕಗಳು ಮುಕ್ತಾಯವಾದವು. ನಾನು ಮೊನ್ನೆ ಏನೋ ಪ್ರಶ್ನೆ ಕೇಳುವಾಗ ಆ ಮೂರು ಎರಡು ನಾಲ್ಕು ಮೂರು ಎರಡು ಒಂದು ಅಂತ ಏನೋ ಹೇಳದೆ ಅಂತ ಅನ್ಸುತ್ತೆ. ನಾನು ಅವತ್ತು ನಿಮ್ಮ ಹತ್ರ ಶ್ಲೋಕಗಳ ಸಂಖ್ಯೆ ಬಗ್ಗೆ ಮಾತಾಡುವಾಗ ತಪ್ಪು ಹೇಳದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಅದರ ಒಟ್ಟು ಆ ಸಂಖ್ಯೆಗಳನ್ನ ಆ ಅವತ್ತು ನಾನು ಮಾತಾಡಿದ್ದು ಹೌದು, ಅದರ ಬಗ್ಗೆನೇ ಮಾತಾಡಿದ್ದು ಕರೆಕ್ಟ್. ಮೂರು ನಾಲ್ಕು ಐದು ಆರು ಅಂತ ನಾನು ಹೇಳಬೇಕಿತ್ತು, ನಾನು ನಾಲ್ಕು ಮೂರು ಎರಡು ಒಂದು ಅಂತ ಆತರ ಏನೋ ಹೇಳಿದೆ. ಅದು ಮೂರ್ ಸಾವಿರದ ನಾಲ್ನೂರ ಐವತ್ತ ಆರು ಶ್ಲೋಕಗಳು. ನಾನು ಅವತ್ತು ತಪ್ಪು ಹೇಳಿದೆ, ಆ ಅದನ್ನ ಕರೆಕ್ಷನ್ ಮಾಡಿಕೊಳ್ಳಿ.
ಇಲ್ಲ ಸರ್, ನಾ ಹೇಳಿದೆ ಅಂತ ಹೇಳಿ ಆಚಾರ್ಯ ಹೇಳಿದ್ರೆ ಸರ್.
ಸಾಕು ಇವತ್ತಿಗೆ. ಹಾ, ಇಲ್ಲ ಇಲ್ಲ, ನೀವು ಆಮೇಲೆ ಕರೆಕ್ಟ್ ಹೇಳಿದ್ರಿ, ನಾನ್ ತಪ್ಪು ಹೇಳಿದೆ. ನೀವು ಆಮೇಲೆ ಕರೆಕ್ಟ್ ಹೇಳಿದ್ರಿ, ನಾನಾದ್ರೂ ಅದನ್ನ ಗಮನಿಸ್ಲಿಲ್ಲ. ನೀವು ಆ ನಾ ಮೂರು ನಾಲ್ಕು ಐದು ಆರನ್ನೇ ಹೇಳಿದ್ರಿ, ನಾನೇನೋ ನಾಲ್ಕು ಮೂರು ಎರಡು ಒಂದು ಅದು ಫ್ಯಾನ್ಸಿ ಆಗಿದೆ ಅನ್ನೋ ತರ ನಂಬರ್ ಹೇಳಿದೆ.
ಸರಿ.
ಅದು ಮೂರು ನಾಲ್ಕು ಐದು ಆರು. ಆ ಶ್ಲೋಕ ಓದಿ ಬಿಡೋಣ. ಇತಿ ಬ್ರುವಾಣೇ ಪೌಲಸ್ತ್ಯೇ ಸೂರ್ಯ ಸೂನುರಮರ್ಷಿತ ಅಶ್ರದ್ಧಾನಸ್ತದ್ವಾಕ್ಯಂ ಪ್ರಾಪ್ಯ ರಾಮಮ ಭಾಷತೋ. ನಾಳೆ ಅದರ ಮುಂದಿನ ಭಾಗವನ್ನು ನೋಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಂ ಅಸ್ತು.